ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನಿದ್ದೀನಿ ಮಾರಿಕಾಂಬಮ್ಮನ ಜಾತ್ರೆಯಲ್ಲಿ. ಇವತ್ತು 8ನೇ ದಿನ ಅಂತಲೇ ಹೇಳ್ಬೋದು, ಮಂಗಳವಾರ. ಸೊ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ರೌಡ್ ಅಂತ ನೀವು ನೋಡ್ತಾ ಇದ್ದೀರಾ. ಈಗ ಆಲ್ರೆಡಿ 1 ಗಂಟೆ 10 ನಿಮಿಷ ಆಗಿದೆ. ಇಷ್ಟು ಜನ ಇದ್ದಾರೆ. ಬೆಳಗಿಂದ ಅದೆಷ್ಟು ಜನ ಭಕ್ತಾದಿಗಳು ಬಂದು ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಬನ್ನಿ, ಭಕ್ತಾದಿಗಳ ಹತ್ರ ಮಾತಾಡೋಣ. ಎಲ್ಲರೂ ಎಷ್ಟು ಗಂಟೆಗೆ ಬಂದಿದ್ರು, ಯಾವ್ಯಾವ ಊರಿಂದ ಬಂದಿದ್ರು, ಪ್ರತಿಯೊಂದು ಕೇಳೋಣ. ಹಾಗೆ ನೀವು ಇನ್ನೂ ಬಂದಿಲ್ವಾ ಜಾತ್ರೆಗೆ? ಹಾಗಾದ್ರೆ ನಾಳೆ ಒಂದಿನ ಬೆಳಗ್ಗೆ 10 ಗಂಟೆವರೆಗೂ ಅವಕಾಶ ಇದೆ. ಸೊ ಬನ್ನಿ, ಅಮ್ಮನ ವೀಕ್ಷಣೆಗೆ ನೀವು ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಬನ್ನಿ, ಈಗ ಜನರ ಅಭಿಪ್ರಾಯ ಕೇಳೋಣ. ಹಾಗೆ ಅವ್ರು ಎಷ್ಟು ಗಂಟೆಗೆ ಬಂದಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಗೊಂಡು ಮತ್ತೊಂದ್ಸಲ ಅಮ್ಮನ ದರ್ಶನ ಮಾಡ್ಸೋಣ ಬನ್ನಿ. ಅಮ್ಮ, ನಿಮ್ಮ ಹೆಸರು? ಕುಮಟಾದಿಂದ ಬಂದಿದ್ದೀರಾ? ಎಷ್ಟು ಗಂಟೆಗೆ ಬಂದಿದ್ದೀರಾ ಅಮ್ಮ? ಎಷ್ಟು ಗಂಟೆಗೆ ಬಂದಿದ್ರಿ ದೇವಸ್ಥಾನಕ್ಕೆ?
8 ಗಂಟೆಗೆ ಬಂದಿದ್ದು.
8 ಗಂಟೆಗೆ ಬಂದಿರಾ? ಅಂದ್ರೆ ಈಗಲೂ ಇನ್ನೂ ದರ್ಶನಕ್ಕೆ ಹೋಗ್ತಾ ಇದ್ದೀರಾ ಅಲ್ವಾ? 8 ಗಂಟೆಗೆ ಬಂದವರು. ಅಮ್ಮ, ನಿಮ್ಗೆ ಅಮ್ಮನ ಮೇಲೆ ಯಾಕೆ ಇಷ್ಟು ನಂಬಿಕೆ ಅಂತ ತಿಳ್ಕೊಬೋದಾ?
ನಮ್ಮ ಊರಿದೆಯ.
ನಿಮ್ಮೂರು ಸಿರ್ಸಿನೇನಾ? ನಿಮ್ಮ ಹೆಸರು ಸರ್?
ದಿನೇಶ್.
ದಿನೇಶ್. ಸೊ ಯಾವ ಊರಿಂದ ಬಂದಿರೋದು ಸರ್?
ಕುಮಟಾದಿಂದ. ಕುಮಟಾ.
ಕುಮಟಾದಿಂದ. ಎಷ್ಟು ಗಂಟೆಗೆ ಬಂದಿದ್ರ ಸರ್ ಬೆಳಗ್ಗೆ?
ಈಗ ಜಸ್ಟ್ ಬಂದಿದ್ದು.
ಈಗ ಜಸ್ಟ್ ಬಂದಿದ್ದ? ಹೌದಾ ಅಮ್ಮ. ಇದು ಫಸ್ಟ್ನೇ ವರ್ಷ ಬರ್ತಿರೋದಾ ಅಥವಾ ಮುಂಚೆ ಯಾವಾಗಾದ್ರೂ ಬಂದಿದ್ರಾ ದೇವಸ್ಥಾನಕ್ಕೆ?
ಒಂದು 2 ವರ್ಷ.
ಯಾರ ಹೆಸರು ಅಮ್ಮ?
ರತ್ನ.
ಯಾವ ಊರಿಂದ ಬಂದಿರೋದು?
ಕುಂದಾಪುರ.
ಕುಂದಾಪುರದಿಂದ ಬಂದಿದ್ರಿ. ಅಂದ್ರೆ ನಮ್ಮೂರು ಬದಿಯವ್ರು ನೀವು. ಎಷ್ಟು ಗಂಟೆಗೆ ಬಂದಿದ್ದೀರಾ ಅಮ್ಮ ನೀವು ಇಲ್ಲಿ ದೇವಸ್ಥಾನಕ್ಕೆ?
12 ಆಗಿದೆ.
12 ಗಂಟೆ. ದರ್ಶನಕ್ಕೆ ಎಷ್ಟೊತ್ತಿಗೆ ಬಂದ್ರಿ? ಅಂದ್ರೆ ಈ ಲೈನಲ್ಲಿ ಎಷ್ಟು ಗಂಟೆಯಿಂದ ನಿಂತ್ಕೊಂಡಿದ್ರ?
ಅದೇ 12 ಗಂಟೆ.
12 ಗಂಟೆಯಿಂದ. ಅಂದ್ರೆ ಒಂದು ತಾಸು ಆಯ್ತು ಈಗ ಬರೋಕ್ಕೆ. ಈಗ ಅಮ್ಮನ ದೇವಸ್ಥಾನಕ್ಕೆ ಇದೇ ಮೊದಲನೇ ಬಾರಿ ಬರ್ತಾ ಇದ್ದೀರಾ ಅಥವಾ ಮುಂಚೆ?
ಇಲ್ಲ, ಹಬ್ಬಕ್ಕೆ ಮೊದಲಿನ ಸಲ.
ಜಾತ್ರೆಗೆ ಫಸ್ಟ್ನೇ ಬಾರಿ. ಹಾಯ್ ಸರ್, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ್ ಸರ್, ನೀವು ಯಾವ ಊರಿಂದ ಬಂದಿರೋದು?
ಬನವಾಸಿಯಿಂದ.
ಬನವಾಸಿಯಿಂದ. ಎಷ್ಟು ಗಂಟೆಗೆ ಬಂದು ಲೈನಲ್ಲಿ ನಿಂತಿದ್ದೀರಾ ಸರ್?
ನಾವು 11:30ಗೆ ಬಂದಿದ್ದೀವಿ.
11:30ಗೆ ಬಂದಿದ್ದೀರಾ ಸರ್.
ಹೌದು ಹೌದು.
ಇದು ಫಸ್ಟ್ನೇ ವರ್ಷ ಜಾತ್ರೆಗೆ ಬರ್ತಿದ್ದೀರಾ ಅಥವಾ ಮುಂಚೆ ಯಾವಾಗಾದ್ರೂ ಜಾತ್ರೆ?
ಇಲ್ಲ, ಯಾವ ಊರದ್ದು ಬರ್ತದೆ, ಒಂದು 20 ವರ್ಷ.
ಯಾವಾಗಲೂ ಬರ್ತೀರಾ? ನೀವೇನಾದ್ರೂ ಸೇವೆ ಎಲ್ಲ ಕೊಟ್ಟಿದ್ದೀರಾ ಅಮ್ಮಂಗೆ ಅಥವಾ?
ಸೇವೆ ಹಣಕಾಯಿ ಹುಡಿ.
ಹಣ್ಕಾಯಿ ಉಡಿಯಲ್ಲ. Thank you sir, thank you.
ಅಂತ.
Venkatesh ಅಂತ. ಯಾವ ಊರು ಸರ್ ನಿಮ್ಮದು?
ನಮ್ದು ಗೋಕರ್ಣ.
ಗೋಕರ್ಣ. ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಇಲ್ಲಿ ದೇವಸ್ಥಾನ ದರ್ಶನಕ್ಕೆ?
ನಾವು ಲೈನಿಗೆ 12 ಗಂಟೆ ನಿಂತಿದ್ವಿ.
12 ಗಂಟೆಗೆ ನಿಂತಿದ್ದೀರಾ.
ಹೌದು.
ಅಂದರೆ ಇದು ಮೊದಲನೇ ಬಾರಿ ಜಾತ್ರೆಗೆ ಬಂದಿದ್ದೀರಾ ಅಥವಾ ಮುಂಚೆ ಯಾವಾಗಾದ್ರೂ?
ಇಲ್ಲ ಇಲ್ಲ ಇಲ್ಲ, ಮುಂಚೆನಿಂದ ಬರ್ತಿದ್ವಿ.
ಮುಂಚೆ ಎಲ್ಲ ಬಂದಿದ್ದೀರಾ.
ಹೌದು, ಬರ್ತೇವೆ.
ಅಂದರೆ ನೀವೇನಾದ್ರೂ ಸೇವೆ ಕೊಟ್ಟಿದ್ದೀರಾ?
ಬರ್ಬೇಕು ಅನ್ಸುತ್ತೆ, ಬರೋದು ಅಷ್ಟೇ.
ಬರೋದಷ್ಟೇ. ಹೌದು, ಪ್ರತಿ ವರ್ಷನೂ ಬರ್ತಾ ಇರ್ತೀರಾ?
ಜಾತ್ರೆ ವರ್ಷ 2 ವರ್ಷಕ್ಕೆ ಒಂದ್ಸಲ ಜಾತ್ರೆ ನಡೆಯುತ್ತೆ. ಬರ್ಬೇಕು ಅನ್ಸುತ್ತೆ, ಬರೋಕ್ ಟೈಮು ಸಿಗತ್ತೆ, ಅದಕ್ಕೆ ಬರೋದು.
ಹಾಂ, thank you sir. ನಿಮ್ಮ ಹೆಸರೇನು ಸರ್?
ಗಂಗಾಧರ.
ಗಂಗಾಧರ್ ಸರ್. ಯಾವ ಊರಿಂದ ಬಂದಿರೋದು ಸರ್?
ಕುಮಟಾ.
ಕುಮಟಾದಿಂದ ಬಂದಿರೋದು. ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಲೈನಿಗೆ?
ಕುಮಟಾ ಬಡಾಳು.
12.
12 ಗಂಟೆಗೆ ಬಂದಿದ್ದೀರಾ. ಅಂದರೆ ಇದು ಫಸ್ಟ್ನೇ ವರ್ಷ ಬರ್ತಿರೋದಾ ಅಥವಾ ಮುಂಚೆ ಯಾವಾಗಾದ್ರೂ ಅದ ಎಂಥ ಜಾತ್ರೆಗೆ ಬಂದಿದ್ದೀರಾ?
ಮುಂಚೆ ಒಂದು 15 ವರ್ಷ ಹಿಂದೆ ಮೊದಲು ಬಂದಾಗಿತ್ತು.
10 ವರ್ಷದ ಹಿಂದೆ.
15 ವರ್ಷ ಆಗೋಯ್ತು
ಓ, 15 ವರ್ಷದ ನೆಕ್ಸ್ಟ್ ಇವತ್ತೇ ಬರ್ತಾ ಇರೋದು ಜಾತ್ರೆಗೆ.
ಬರ್ತಾ ಇರೋದು. ಹೌದು.
ಅಂದರೆ ಅಮ್ಮನ ಮೇಲೆ ಅಂದರೆ ನಂಬಿಕೆ ಅಂತ ಇದೆಯಾ ನಿಮಗೆ?
ಅಲ್ಲ, ಜಾತ್ರೆಗಲ್ಲ, ಬೇರೆ ಟೈಮ್ನಲ್ಲಿ ಬಂದು ನಾವು ಹಣ್ಕಾಯಿ ಮಾಡ್ಕೊ ಹೋಗ್ತೇವೆ.
ಮಾಡ್ಕೊಂಡು ಹೋಗ್ತೀರಾ. ಆದರೆ ಜಾತ್ರೆ ಅಂದರೆ 15 ವರ್ಷದ ನಂತರ ಇವಾಗಲೇ ಬರ್ತಾ ಇರೋದು, ಹೌದಾ?
ಹೌದು, ಇವಾಗಲೇ ಬಂದಿಂದು. ಹೌದು,
ಅಂದರೆ ಇವಾಗ ಏನಾದರೂ ಸೇವೆ ಈ ಥರ ನೀವು ಕೂಡ ಕುರಿ ಕಡಿಯೋದು ಅದೆಲ್ಲ ಮಾಡ್ತಾರಾ?
ಹೌದೌದು.
ಆ ಥರ ಎಲ್ಲ ಇಲ್ಲ. ಅಂದರೆ ಏನಾದರೂ ಸೇವೆ ಎಲ್ಲ ಕೊಡ್ತೀರಾ?
ಹಣ್ಣು ಕಾಯು ಅಷ್ಟೇ.
ಹಣ್ಕಾಯಿ ಪೂರ ಇದು ಮಾಡಿಸಿ ಬಿಡೋದು.
ಹೌದು.
Thank you sir, thank you. ಅಷ್ಟೇ.
ನನ್ನ ಹೆಸರು ಗೀತಾ, ಕುಮಟಾಯಿಂದ ಬಂದಿದ್ದು.
ಗೀತಾ, ಯಾವ ಊರಿಂದ ಬಂದಿರೋದು? ಕುಮಟಾಯಿಂದ ಬಂದು. ಅಂದರೆ ಇದು ಮೊದಲನೇ ಜಾತ್ರೆನ ಅಥವಾ ಮುಂಚೆ ಯಾವ್ದಾದ್ರು ಜಾತ್ರೆಗೆ ಬಂದಿದ್ದೀರಾ?
ಬಂದಿತ್ತು.
ಎಷ್ಟು ಗಂಟೆಗೆ ಬಂದಿದ್ದೀರಾ ಅಮ್ಮ ಲೈನಿಗೆ?
12.
12 ಗಂಟೆಗೆ ಬಂದಿದ್ದೀರಾ. Thank you ಅಮ್ಮ. ಏನು ನಿಮ್ಮ ಹೆಸರು?
ಜಾನಕಿ.
ಜಾನಕಿ.
ಹಾಂ, ಕುಮಟಾ.
ಯಾವ ಊರಿಂದ ಬಂದಿರೋದಮ್ಮ? ಕುಮಟಾದಿಂದ.
ಹಾಂ,
ಅಂದರೆ ಇದು ಮೊದಲನೇ ಜಾತ್ರೆ ಬರ್ತಿರೋದಾ ಅಥವಾ ಮುಂಚೆ ಯಾವ್ದಾದ್ರು ಜಾತ್ರೆಗೆ ಬಂದಿದ್ದೀರಾ?
ಇಲ್ಲ, ಮೊದಲೇ ಬರ್ತಾರೆ.
ಮೊದಲು ಬರ್ತಿರೋದು. ಅಂದರೆ ಅಮ್ಮನ ಬಗ್ಗೆ ಮುಂಚೆನೇ ಗೊತ್ತಿತ್ತಾ ಅಥವಾ ಈಗ ಅಂದರೆ ತಿಳ್ಕೊಂಡು ಬಂದಿರೋದಾ ಹೇಗೆ?
ಇಲ್ಲ, ಮೊದಲೇ ಗೊತ್ತಿತ್ತು ನಮ್ಗೆ.
ಮುಂಚೆಯಿಂದ. ಅಂದರೆ ಮುಂಚೆ ಹಣ್ಕಾಯಿಗೆಲ್ಲ ಬರ್ತಾ ಇದ್ರಿ ಸಿರ್ಸಿಗೆ.
ಬರ್ತಾಯಿದ್ರು, ಹಾಂ, ಬರ್ತಾಯಿದ್ರು.
ಹೌದು. Thank you ಅಮ್ಮ, thank you.
Welcome. ಹಾಂ.
Malenadu Vlogger ಅಂತ.
ನನ್ನ ಹೆಸರು ನಾಗಚಂದ್ರ,
ನಾಗಚಂದ್ರ. ಯಾವ ಊರಿಂದ ಬಂದಿರೋದು ಸರ್?
ನಾನು ಕುಂದಾಪುರ.
ಕುಂದಾಪುರದಿಂದ. ಅಂದ್ರೆ ನಮ್ಮೂರು ಬದಿಯವ್ರು ಹಂಗಂದ್ರೆ. ಸರ್, ಅದು ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಜಾತ್ರೆಗಂತ?
ನಾನು 10:30 ಬಂದಿದ್ದೆ.
10:30ಗೆ ಬಂದಿರ. ಲೈನಿಗೆ ಎಷ್ಟೊತ್ತಿಗೆ ಬಂದಿದ್ರಿ ಸರ್?
ಟ್ರೈನಿಗೆ 10:30ಗೆ. ನಾನು
10:30ಗೆ ಬಂದಿದ್ರಾ? ಎಷ್ಟು ಗಂಟೆಗೆ ಬಂದಿದ್ರಿ ಸರ್ ಕುಂದಾಪುರದಿಂದ? ಇವತ್ತು ಬಂದಿದ್ದ ಅಥವಾ ಮುಂಚೆ?
ಇವತ್ತು ಬೆಳಿಗ್ಗೆ ಬಂದದ್ದು.
ಇವತ್ತೇ ಬಂದಿದ್ದ. ಮೊದಲನೇ ಜಾತ್ರೆನಾ ಅಥವಾ ಮುಂಚೆ ಯಾವ್ದಾದ್ರು ಜಾತ್ರೆಗೆ ಬಂದಿದ್ರಾ?
ಮುಂಚೆ ಒಂದು ಸಲ ಜಾತ್ರೆ ಬಂದಿದ್ದೆ.
ಬಂದಿದ್ದೀರಾ. ಅಂದ್ರೆ ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡ ಏನು ಅಂದ್ರೆ ಅಮ್ಮನ ಬಗ್ಗೆ ಹೇಗೆ ಗೊತ್ತಾಯ್ತು, ಮಾರಮ್ಮನ ಬಗ್ಗೆ ಈ ಥರ ನಂಬಿಕೆ ಇಟ್ಕೊಂಡೇ ಬಂದಿದ್ದೀರಾ ಹಾಗಾದ್ರೆ.
ಮಾರಮ್ಮನ ನಂಬಿಕೆ ಇಟ್ಕೊಂಡೇ ಬಂದದ್ದು ನಾನು. ಹೌದು,
ಅಂದ್ರೆ ಮುಂಚೆ ಹೋದ ವರ್ಷ ಜಾತ್ರೆಗೂ ಬಂದಿದ್ರಾ?
ಹೋದ ವರ್ಷ ಜಾತ್ರೆ ಬಂದೆ.
ಹೋದ ವರ್ಷ ಜಾತ್ರೆಗೂ ವರ್ಷ ವರ್ಷ.
ವರ್ಷ ವರ್ಷ ಬರ್ತದೆ, 2 ವರ್ಷಕ್ಕೆ ಒಂದು ಸಲ ಬರ್ತದೆ.
ಮತ್ತೆ ಏನಾದ್ರು ಸೇವೆ ಏನಾದರೂ ಕೊಡ್ತೀರಾ ಸರ್?
ಸರಿ, ಈಗ ಹಣಕಾಯಿ ಇದು ಮಾಡ್ತಾರೆ.
ಸೇವೆ ಅಂತ ಹಣ್ಕಾಯಿ ಎಲ್ಲ ಕೊಡ್ತೀರಾ? Sir thank you sir. ಮತ್ತೆ ಈಗ ನೀವು ನೋಡ್ತಾ ಇದ್ದೀರಾ, ಹೋದ ವರ್ಷ ಜಾತ್ರೆಗೂ ಬಂದಿದ್ದೀರಾ ಅಂದ್ರೆ ಏನಾದ್ರು ಚೇಂಜಸ್ ಅನ್ನಿಸ್ತಿದೆಯಾ ಹೋದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ?
ಹೌದು, ಈ ವರ್ಷ ಸ್ವಲ್ಪ ತುಂಬ ಒಳ್ಳೆ ವ್ಯವಸ್ಥೆ ಒಳ್ಳೆ ಆಗಿದೆ ಹೋದ ವರ್ಷ.
ವ್ಯವಸ್ಥೆ ಚೆನ್ನಾಗಿದೆಯಾ?
ಈ ವರ್ಷ
ಆಮೇಲೆ ಏನಾದರೂ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಅನ್ನಿಸ್ತಾ ಇದೆಯಾ ನಿಮಗೆ?
ಹೌದು, ಈಗ ಲೈನ್ ಸ್ವಲ್ಪ ಕಡಿಮೆ ಮಾಡಿದರೆ ಆಯ್ತು, ಇಂಪ್ರೂವ್ ಅಂದರೆ ಬೇಗ ಬಿಟ್ಟರೆ ಒಳ್ಳೆ ಆಗುತ್ತಲ್ಲ ಅಂತ ಹೇಳ್ತಾರೆ.
ಇನ್ನೊಂದು ಸ್ವಲ್ಪ ಬೇಗ ಬಿಟ್ಟರೆ ಚಲೋ ಆಗಿತ್ತು ಅಂತ. ಹಾಂ, thank you sir, thank you.
Vishala ಅಂತ, ಸಾಗರದಿಂದ ಬಂದಿರೋ.
Vishala, ಯಾವ ಊರಿಂದ ಬಂದಿರೋದು? ಸಾಗರದಿಂದ. ಅಂದರೆ ಇವತ್ತು ಬಂದಿದ್ರ ಅಥವಾ ನಿನ್ನೆ ಯಾವಾಗಾದ್ರು?
ಇಲ್ಲ ಇಲ್ಲ, ಇವತ್ತೇ ಬಂದಿದ್ದು.
ಇವತ್ತೇ ಬಂದಿದ್ದೆ. ಎಷ್ಟು ಗಂಟೆಗೆ ಬಂದು ಲೈನಲ್ಲಿ ನಿಂತಿದ್ರಪ್ಪ?
ಈಗ ಒಂದು 12:30. ಹಾ,
12:30ಗೆ ಬಂದು ಲೈನಲ್ಲಿ ನಿಂತಿದ್ರ. ಅಂದರೆ ಇದೇ ಫಸ್ಟ್ ಜಾತ್ರೆ ನೀವು ಅಟೆಂಡ್ ಆಗ್ತಿರೋದಾ ಅಥವಾ ಮುಂಚೆ?
ಇಲ್ಲ ಇಲ್ಲ, ಪ್ರತಿ ವರ್ಷನೂ
ಅಂದ್ರೆ ಸಾಗರದ ಮಾರಮ್ಮನಿಂದನೇ ಗೊತ್ತಾ ಅಥವಾ ಶಿರಸಿ ಮಾರಮ್ಮನ ಮೇಲೆ ತುಂಬ ಅಪಾರವಾದ ಭಕ್ತಿ ಏನಾದರೂ ಇದೆಯಾ?
ಎರಡು ಒಂದೇ ತರ ನಮ್ಗೆ. ಸಿರ್ಸಿ ಮಾರಿ ಅಕ್ಕ ತಂಗಿ ಅಲ್ವಾ ಇಬ್ರು.
ಎರಡು ಅಕ್ಕ ತಂಗಿ ಅಲ್ಲ ಅಂತ. ಆಮೇಲೆ ಇವಾಗ ನೋಡ್ತಾ ಇದ್ದೀರಾ, ಪ್ರತಿ ವರ್ಷ ಜಾತ್ರೆಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹಾ,
ಅಂದ್ರೆ ಹೋದ ವರ್ಷ ಜಾತ್ರೆಗೂ ಈ ವರ್ಷ ಜಾತ್ರೆಗೂ ಏನಾದರೂ ವ್ಯತ್ಯಾಸ ಅನಿಸ್ತಾ ಇದೆಯಾ?
ಅದೇ ಈ ವರ್ಷ ತುಂಬಾ ಜನ ಜಾಸ್ತಿ ಆಗಿದ್ದಾರೆ ಅನ್ಸುತ್ತೆ, ಭಕ್ತರು ಜಾಸ್ತಿ ಆಗಿದ್ದಾರೆ,
ಜಾಸ್ತಿ ಆಗಿದೆ. ಅಂದ್ರೆ ನಂಬಿಕೆ ಆಗಿರ್ಲಿ, ಹಾಗೆ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ ಅಂತ.
ಜಾಸ್ತಿ
ಆಮೇಲೆ ನಿಮ್ಗೆ ಏನಾದ್ರು ಚೇಂಜಸ್ ಮಾಡ್ಬೇಕು ಅನಿಸ್ತಾ ಇದೆಯಾ ಈ ನೆಕ್ಸ್ಟ್ ವರ್ಷ ಜಾತ್ರೆ ಒಳಗೆ?
ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ, ಹಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ.
ಹಂಗೆ ಇರ್ಲಿ ಅಂತ ಹೇಳ್ಕೊಳ್ತಿದ್ದೀರಾ. Okay, thank you ma'am, thank you.
ಇನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಾನು ಜಾತ್ರೆಪೇಟೆಯಿಂದ ಸುಮಾರು ಮುಂದೆ ಬಂದಿದ್ದೀನಿ. ಎಷ್ಟು ಜನ ಇದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಜೊತೆಗೆ ಅವ್ರು ಹೇಳ್ದಂಗೆ ಎಲ್ಲ ಭಕ್ತಾದಿಗಳು ಬಂದರು ಅಂತ ಹೇಳ್ದಂಗೆ ಮುಂಚಿನ ವರ್ಷ, ಅದಕ್ಕೂ ಮುಂಚಿನ ವರ್ಷ ಎಲ್ಲರಿಗಿಂತ ಜಾಸ್ತಿ ಈ ವರ್ಷ ಇನ್ನೂ ಜಾಸ್ತಿ ಜನ ಬಂದಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ ಲೆಕ್ಕ ಹಾಕಿ ಈಗ ಆಲ್ರೆಡಿ 7 ದಿನ ಆಗಿದೆ. 7 ದಿನದಲ್ಲೂ ಮತ್ತೆ ಇವತ್ತು ಇಷ್ಟು ಜನ ಬಂದಿದ್ದಾರೆ. ಅದು ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೋ ಗೊತ್ತಿಲ್ಲ. ಇನ್ನು ನಾನು ನಿನ್ನೆ ಹೋಗಿದ್ದು ಬೆಳಗ್ಗೆ 5 ಗಂಟೆಗೆ, ಅವಾಗ ರಶ್ ಕಮ್ಮಿ ಇತ್ತು. ಬಟ್ ಇವಾಗ ನೀವು ನೋಡ್ತಾ ಇದ್ದಾರೆ ಎಷ್ಟು ಜನ ರಶ್ ಇದೆ ಅಂತ. ಇನ್ನು ನಾವು ಇಲ್ಲಿ ಕಾಣಿಸ್ತಾ ಇದೆ, ಇನ್ನು ಎಷ್ಟು ದೂರ ಇದೆಯೋ ಗೊತ್ತಿಲ್ಲಲ್ಲ. ಇನ್ನು 12 ಗಂಟೆಯಿಂದ ಬಂದಿರುವಂಥ ನಿಂತಿರುವಂತಹ ಭಕ್ತಾದಿಗಳು ಇವರು. ಇನ್ನು ಈಗ ಬಂದಿರುವಂಥವ್ರು ಎಷ್ಟು ಜನ ಇದ್ದಾರೆ ಅಂತ ನಾವು ಹಿಂದೆ ಹೋಗಿ ನೋಡೋಣ. ಜೊತೆಗೆ ನೀವು ಬಂದಿದ್ರ ಜಾತ್ರೆಗೆ, ಹಾಗಾದ್ರೆ ಕಮೆಂಟ್ ಮಾಡಿ. ಬನ್ನಿ ಇನ್ನು ಮುಂದೆ ಹೋಗೋಣ ಎಲ್ಲರ ಹತ್ರ ಮಾತಾಡ್ಕೊಂತ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ಆಶಾ ಗುಡಿಗಾರ್.
ಆಶಾ ಗುಡಿಗರ್. ನೀವು ಯಾವ ಊರು ಅಂತ ಕೇಳ್ಬೋದಾ?
ನಾವು ಸಾಗರದಿಂದ ಬಂದವರು ಇಬ್ರು.
ಸಾಗರದಿಂದ. ಹೌದಾ? ಬನ್ನಿ.
ಸಾಗರ ನಮ್ದು.
ಸಾಗರ. ಇದು ಮೊದಲನೇ ಬಾರಿ ಜಾತ್ರೆನಾ ಅಥವಾ ಹೇಗೆ ಮುಂಚೆ ಜಾತ್ರೆ ಅಟೆಂಡ್? ಸುಮಾರು
ಮುಂಚಿಂದನೂ ಜಾತ್ರೆ ಇದೆ, ಮುಂಚಿಂದನೂ ವರ್ಷ ವರ್ಷನೂ ಬರ್ತೀವಿ ನಾವು.
ಪ್ರತಿ ವರ್ಷನೂ ಬರ್ತೀರಾ ಹಾಗಾದ್ರೆ?
ಒಂದ್ಸರಿ ಜಾತ್ರೆ.
ನಿಮ್ಮೂರ್ ಜಾತ್ರೆ ಎಷ್ಟು?
ನಮ್ಮೂರಿಂದು 3 ವರ್ಷ ಸಾಗರ, ಇಲ್ಲಿದ್ದು 2 ವರ್ಷಕ್ಕೊಂದ್ಸರಿ.
3 ವರ್ಷ. ಹಾ, 2 ವರ್ಷ. ನಿಮ್ಗೆ ಎಷ್ಟು ನಂಬಿಕೆ ಇದೆ ಮಾರಮ್ಮನ ಮೇಲೆ ಅಂತ ತಿಳ್ಕೊಬೋದಾ?
ನಮಗೆ ನಂಬಿಕೆ ಇದೆ ಮಾರಮ್ಮ,
ತುಂಬಾ ನಂಬಿಕೆ ಇದೆ.
ನಂಬಿಕೆ ಸಿಕ್ಕಾಪಟ್ಟೆ ಇದೆ. ಅಂದ್ರೆ ಈಗ ನೀವು ಪ್ರತಿ ವರ್ಷ ಬರ್ತಿದ್ದೀನಿ ಅಂತ ಹೇಳಿದ್ರಿ ಜಾತ್ರೆಗೆ, ಏನಾದ್ರೂ ಚೇಂಜಸ್ ಅನಿಸ್ತಿದ್ಯಾ ಹೋದ ವರ್ಷ ಜಾತ್ರೆಗೂ ಈ ವರ್ಷ
ನಂಬಿಕೆ
ಈ ವರ್ಷ ಚೇಂಜ್ ಕಾಣ್ತಾ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ.
ಜಾತ್ರೆಗೂ? ಸಿಕ್ಕಾಪಟ್ಟೆ ರಶ್ ಇದೆ. ಅಂದ್ರೆ ಭಕ್ತಾದಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ ಅಂತ ಹೇಳಿ.
ಜಾಸ್ತಿ ಆಗ್ತಾ ಇದೆ. ಹೌದು, ಜಾಸ್ತಿ.
ಆಮೇಲೆ ಏನಾದ್ರೂ ಈಗ ವ್ಯವಸ್ಥೆ ಒಳಗೆ ಏನಾದ್ರೂ ಚೇಂಜಸ್ ಕಾಣಿಸ್ತಾ ಇದೆಯಾ?
ಅದು ವ್ಯವಸ್ಥೆ ಒಳಗೆ ಏನು ಮಾಡಕ್ಕಾಗಲ್ಲ, ಎಲ್ಲ ಇಷ್ಟ ರಶ್ ಅಲ್ಲಿ ಕಂಟ್ರೋಲ್ ಮಾಡಕ್ ಆಗಲ್ಲ.
ಎಲ್ಲ ಈ ರಶ್ ಅಲ್ಲಲ್ಲ. ನೀವು ಎಷ್ಟು ಗಂಟೆಗೆ ಬಂದಿದ್ದೀರಾ ಮೇಡಮ್ ಲೈನಲ್ಲಿ?
ನಾವು ಬೆಳಗ್ಗೆ 10 ಗಂಟೆಗೆ ಬಂದೇವಿ, ಇನ್ನೂ ಆಗ್ತಾ ಇಲ್ಲ.
ಇನ್ನೂ ಲೈನ್ ಹೋಗ್ತಾನೆ ಇದೆ ಅಲ್ಲ. ಹಾಗಾದ್ರೆ ಅಮ್ಮನ ಮೇಲೆ ತುಂಬಾ ಅಪಾರವಾದ ಭಕ್ತಿ ಇದೆ ಅಂತ ಹೇಳ್ಬೋದು. ಏನಾದ್ರು ಸೇವೆ
ಅದಕ್ಕೆ ನಾವು ಕಾಲ್ನಡಿಗೆ ಇದು ಮಾಡ್ತಾ ಇದ್ದೀವಿ.
ಮತ್ತೆ ನನಗೆ ಆಪರೇಷನ್ ಆಗಿತ್ತು,
ಬೆಸ್ಟು ನಿಜ.
ನಮಗೆ ಪಾತ್
ನಡಿಯಕ್ಕಾಗಲ್ಲ.
ಹಾ,
ಇದೆ, ನಾವು ಡೈರೆಕ್ಟ್ ಆಗಿ ಹೋಗ್ಬೋದು. ಅದು ನಾವು ಇದು ನಡ್ಕೊಂಡೇ ಹೋಗೋಣ ಅಂತ.
ನಡ್ಕೊಂಡೇ ಹೋಗೋಣ ಅಂತ. ಅಂದ್ರೆ ಏನಾದ್ರು ಸೇವೆ ಏನಾದ್ರು ಕೊಟ್ಟಿದ್ದೀರಾ ಮಾರಮ್ಮಂಗೆ? ಏನಾದ್ರು ಸೇವೆ ಅಂತ ಹಿಂಗೆ ಹಣ್ಣು
ಹಣ್ಣು ಕಾಯಿ
ಹಣ್ಣು ಕಾಯಿ ಅದೆಲ್ಲ
ಕಾಯಿ ಉಡಿ ಎಲ್ಲ
ಕಾಣಿಕೆ.
ಕಾಣಿಕೆ.
ಕಾಣಿಕೆ ಹಾಕಿದ್ರ. ಓಕೆ, thank you ಅಮ್ಮ, thank you. Sirsi ಅವರೇ, Malenadu vlogger YouTube channel ಅಂತ ನಮ್ಮದೇ ಚಾನಲ್. Thank you ಅಮ್ಮ. ಹಾಯ್ ಸರ್, ನಮಸ್ಕಾರ ಸರ್, ನಿಮ್ಮ ಹೆಸರು?
ಮಾದೇವ.
ಸರ್ ಮಾಧವ್.
ಮಾದೇವ.
ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಲೈನಿಗೆ?
1 ಗಂಟೆ ಆಯ್ತು ಈಗ.
1 ಗಂಟೆ ಆಗಿತ್ತು. ಯಾವ ಊರಿಂದ ಸರ್? ಅಂದರೆ ಸಿರ್ಸಿನ?
ಭಟ್ಕಳ.
ಹಾಂ ಸರ್, ಭಟ್ಕಳ ಆಯಿತು.
ಭಟ್ಕಳ.
ಇದೇ ಫಸ್ಟ್ನೇ ಬಾರಿ ಜಾತ್ರೆಗೆ ಬರ್ತಾ ಇದ್ರ ಅಥವಾ ಮುಂಚೆಯಿಂದನೂ ಬರ್ತಾ ಇದ್ರ ಸರ್?
ವರ್ಷನೂ
ಏನಾದರೂ ವ್ಯವಸ್ಥೆ ಜಾತ್ರೆಗೂ?
ಭಟ್ಕಳಿಂದ ಬಂದೆ.
ಭಟ್ಕಳಿಂದ. ಇದೇ ಫಸ್ಟ್ನೇ ಬಾರಿ ಜಾತ್ರೆಗೆ ಬರ್ತಾ ಇದ್ರ ಅಥವಾ ಮುಂಚೆ ರೆಗ್ಯುಲರ್ ಆಗಿ ಬರ್ತೀರಾ?
ರೆಗ್ಯುಲರ್ ಬರ್ತಿದ್ದೆ.
ಅಂದ್ರೆ ಅಮ್ಮನ ಮೇಲೆ ಅಷ್ಟು ನಂಬಿಕೆ ಇದೆ. ಅಮ್ಮನ ಬಗ್ಗೆ ಯಾಕೆ ಎಷ್ಟು ನಂಬಿಕೆ ಅಂತ ಕೇಳ್ಬೋದಾ?
ನಮಗೆ ಅಂತ ಅಲ್ಲ, ದೇವರು ಯಾವತ್ತು ಅಮ್ಮ ಈಗ ಎಲ್ಲ ಇಷ್ಟೊಂದು ಜನ ನಂಬಿಕೆಯಿಂದಲೇ ಬರೋದಲ್ಲ ಎಲ್ಲರೂ.
ಎಲ್ಲರೂ ನಂಬಿಕೆಯಿಂದಲೇ ಬರೋದು ಅಂತ.
ಹಾಂ,
ಆಮೇಲೆ ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಲೈನಲ್ಲಿ ನಿಂತ್ಕೊಳ್ಳೋಕೆ?
ನಾವು ಈಗ ಲೇಟ್ ಆಯ್ತು ಬರೋದು ಈ ಸಲ. ಮತ್ತೆ ಪ್ರತಿ ಸಲ ಬೇಗ ಬರ್ತಿದೆ, ಈ ಸಲ ನಾನು ಮೊದಲೇ ಬರ್ತಿದ್ದೆ.
ಈ ಸಲ ಯೂಟ್ಯೂಬ್ ಚಾನಲ್ Malenadu Vlogger ಅಂತ.
ಬೇಗನೆ ಈ ಸಲ ಬೇಗ ಬಂದಿದ್ದೇವೆ, ಲೇಟಾಗಿ ಬಂದಿದ್ದೀವಿ, ಆ ಸಲ ಬೇಗ ಬಂದಿದೆ.
ಲೇಟಾಗಿ ಬಂದು ಸರ್. ಅಂದ್ರೆ ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಏನಾದ್ರು ಚೇಂಜಸ್ ಅನಿಸ್ತಾ ಇದೆಯಾ?
ಇಲ್ಲ, ಈ ವರ್ಷ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೋದ ವರ್ಷಕ್ಕಿಂತ, ಹೌದು, ಹೋದ ವರ್ಷಕ್ಕಿಂತ ಹೌದು, ಈ ವರ್ಷ.
ಜನ ಸಿಕ್ಕಾಪಟ್ಟೆ ಇದ್ದಾರೆ, ಭಕ್ತಾದಿಗಳು ತುಂಬಾ ಆಗಿದ್ದಾರೆ ಅಂತ.
ಇದೇ ಫಸ್ಟ್ ಬಂದಿರೋದು. Thank you sir, thank you. ಅಷ್ಟೇ.
Savitri.
Savitri, ಯಾವ ಊರಿಂದ ಅಮ್ಮ?
ಭಟ್ಕಳಿಂದ.
ಭಟ್ಕಳಿಂದ. ಅಂದ್ರೆ ಇದೇ ಫಸ್ಟ್ನೇ ಬಾರಿ ಜಾತ್ರೆಗೆ ಬರ್ತಿದ್ದೀರಾ ಅಥವಾ ಮುಂಚೆ ಜಾತ್ರೆಗೆಲ್ಲ ಬಂದಿದ್ರಾ?
ಮುಂಚೆ ಎಲ್ಲ ಬರ್ತಾ ಇದ್ವಿ.
ಮುಂಚೆ ಎಲ್ಲ ಬರ್ತಾ ಇದ್ರಿ. ಅಂದ್ರೆ ಈಗ ಹೋದ ವರ್ಷ ಜಾತ್ರೆಗೂ ಈ ವರ್ಷ ಜಾತ್ರೆಗೆ ಏನಾದ್ರು ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ವ್ಯವಸ್ಥೆ ಒಳ್ಳೆ ನಡೀತಾ ಉಂಟು.
ಒಳ್ಳೆ ಇದೆ, ಜನ ಜಾಸ್ತಿ ಇದ್ದಾರೆ ಅಂತ ಅನಿಸ್ತಾ ಇದೆಯಾ?
ಜನ ಜಾಸ್ತಿ.
ಆಮೇಲೆ ಎಷ್ಟು ಗಂಟೆಗೆ ಬಂದಿದ್ರಿ ಲೈನಲ್ಲಿ ನಿಂತ್ಕೊಳ್ಳೋಕೆ?
ನಾವು ಈಗ 1 ಗಂಟೆಗೆ ನಿಂತೀರಲ್ಲ, 1 ಗಂಟೆ.
1 ಗಂಟೆಗೆ ಬಂದಿದ್ರಾ?
1 ಗಂಟೆ.
Thank you sir, thank you.
Shankar, ನಾವು ಕುಂದಾಪುರ.
Shankar, ಯಾವ ಊರಿಂದ ಬಂದಿರೋದು ಸರ್? ಕುಂದಾಪುರದಿಂದ ಬಂದಿದ್ರಿ.
ಹೌದು, ಇವತ್ತು
ಇವತ್ತೇ ಬಂದಿದ್ದ ಬೆಳಗ್ಗೆ ಅಥವಾ ನೆನ್ನೆ? ಇವತ್ತು ಬೆಳಗ್ಗೆ ಬಂದಿದ್ರ. ಎಷ್ಟು ಗಂಟೆಗೆ ಬಂದಿದ್ರಿ ಸರ್?
ಬಂದದ್ದು ಅಲ್ಲಿಂದ ಹೊರಡಿದ್ದು 9:15ಗೆ.
9:15ಗೆ ಹೊರಟಿರಿ.
ಹೌದು, ಇಲ್ಲಿಂದ ಈಗ ಕಮ್ಸೆ ಒಂದು 3/4 ಗಂಟೆ ಆಯ್ತು ಅಂತ.
ಇಲ್ಲಿ ಎಷ್ಟೊತ್ತಿಗೆ ಬಂದ್ರಿ ಲೈನಿಗೆ ನಿಂತ್ಕೊಂಬ? 3/4 ಗಂಟೆ ಆಯ್ತಾ? ಈ ಅನ್ಸತ್ತ.
ಇನ್ನು ಹೋಗೋದ್ರೊಳಗೆ ಇನ್ನು 3 ಗಂಟೆ ಆಗ್ಬೋದಂತ.
ಅಂದ್ರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಎಂಥವ್ರ ವ್ಯತ್ಯಾಸ ಇತ್ತಾ?
ಉಂಟು ಉಂಟು.
ಇತ್ತಾ?
ಮತ್ತು ಜನಸಂಖ್ಯೆ ಮಟ್ಟ ಜಾಸ್ತಿ ಆಗೈತೆ.
ಜಾಸ್ತಿ ಇದೆ ಅಂದ್ರೆ ಅಮ್ಮನ ಮೇಲೆ ನಂಬಿಕೆ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದಾರೆ ಅಂತ.
ಹೌದು, ಹಾಂ, ನಂಬಿಕೆ ಉಂಟು. ಹೌದು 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 ಹೌದು.
ಆಮೇಲೆ ನೀವು ಹೋದ ವರ್ಷ ಬಂದಿದ್ದು ಅಂದ್ರೆ ವ್ಯವಸ್ಥಾ ಇದ್ರೊಳಗೆ ಏನಾದ್ರು ಚೇಂಜಸ್ ಕಾಣಿಸ್ತಾ ಇದೆಯಾ?
ಏನಿಲ್ಲ ಏನಿಲ್ಲ, ಚೆನ್ನಾಗಿದೆ ಎಲ್ಲ.
ಏನಿಲ್ಲ, ಎಲ್ಲ ಚೆನ್ನಾಗೇ ಇದೆ ಅಂತ ಹೇಳಿ. ಚೆನ್ನಾಗೇ ಇದೆ. ಅಂದ್ರೆ ಅಮ್ಮನ ಮೇಲೆ ಯಾಕೆ ಇಷ್ಟು ನಂಬಿಕೆ ಅಂತ ತಿಳ್ಕೊಬೋದಾ? ಅಂದ್ರೆ ಮಾರಮ್ಮನ ಜಾತ್ರೆಗೆ ಇಷ್ಟು
ನಮ್ಗಂದ್ರೆ ಅಷ್ಟು ನಂಬಿಕೆ ಉಂಟು, ಅವಳ ಹತ್ರ ಅಷ್ಟು ಶಕ್ತಿ ಉಂಟು.
ನಂಬಿಕೆ ಅಲ್ಲ, ಅಮ್ಮನ ನಂಬಿಕೆ ಬಂದ್ಕೊಂಡು ಹಾ
ನಮ್ಮ ಕಷ್ಟದ ಕಾಲದಲ್ಲಿ ಏನು ಹೇಳ್ಕೊಂಡ್ರು ಅದು ನಮಗೆ ಪಾರು ಮಾಡ್ತಾಳೆ ಅವಳು.
ಈಡೇರಿ ನಂಬಿಕೆ ಮಾಡ್ಕೊಂಡಲ್ಲ.
ಅದಕ್ಕಾಗಿ ನಮಗೆ ನಾವು ಇಲ್ಲಿ ಬರೋದು.
Thank you sir, thank you.
Veena.
Veena, ಯಾವ ಊರಿಂದ ಬಂದಿರೋದಮ್ಮ?
ಸಿರ್ಸಿಯಿಂದನೇ.
ಶಿರ್ಸಿಯಿಂದಾನೆ.
ಹೌದು.
ಎಷ್ಟು ಗಂಟೆಗೆ ಬಂದು ಲೈನಲ್ಲಿ ನಿಂತ್ಕೊಂಡಿದ್ರಿ?
ನಾವು 12:30.
12:30 ಆಗಿತ್ತು.
ಹಾಂ.
ಅಂದ್ರೆ ಇದೇ ಇವತ್ತೇ ಫಸ್ಟ್ ಬಂದಿರೋದಾ ಅಥವಾ ಮುಂಚೆ?
ಇಲ್ಲ ಇಲ್ಲ, ನಮ್ದು ಊರೇ ಇದು.
ಊರೇ ಇದು. ಅಂದ್ರೆ ಇವತ್ತು ದರ್ಶನಕ್ಕೆ ಫಸ್ಟ್ ಬರ್ತಿರೋದಾ?
ಹಾಂ. ಇಲ್ಲ ಇಲ್ಲ, ಮೊದಲೇ ಶುಕ್ರವಾರ ಬಂದಿದ್ವಿ ಮತ್ತು ಹೌದು.
ಬಂದಿದ್ರಿ. ಏನಾದ್ರೂ ವ್ಯವಸ್ಥೆ ಈಗ ನೋಡ್ತಾ ಇದ್ದೀರಾ ನೀವು? ಪ್ರತಿ ವರ್ಷ ನೋಡ್ತೀರಾ ಹಾಗಾದ್ರೆ ಜಾತ್ರೆನ? ಏನಾದ್ರು ಚೇಂಜಸ್ ಅನ್ನಿಸ್ತಾ ಇದೆಯಾ ಜಾತ್ರೆಯಲ್ಲಿ?
ಹೌದು. ಜಾಸ್ತಿ ಮತ್ತೆ ಐಟಮ್ ಎಲ್ಲ ಚಲೋ ಹೇಗೆ ಹೆಚ್ಚಿಗೆ ಬಂದಿದೆ ಈ ಸಲ.
ಸಿಕ್ಕಾಪಟ್ಟೆ ಬಂದಿದ್ದೆ, ಹೆಚ್ಚು ಬಂದಿತ್ತು.
ಹಾಂ.
ಹಂಗೆ thank you ಅಮ್ಮ, thank you.
ಹಾಂ.
ಹೆಸರು?
ಕೃಷ್ಣ ಇಲ್ಲಿ.
ಕೃಷ್ಣ. ಯಾವ ಊರಿಂದ ಬಂದಿರೋದು ಸರ್?
ಚಂದಾವರ.
ಚಂದವಾರ. ಚಂದವಾರ. ಎಷ್ಟು ಗಂಟೆಗೆ ಬಂದಿದ್ರಿ ಸರ್ ದರ್ಶನಕ್ಕೆ?
ನಾವಿಲ್ಲಿ ಈಗಷ್ಟೇ ಬಂದದ್ದೆಯಾ.
ಈಗಷ್ಟೇ ಬಂದಿದ್ದು. ಇದು ಫಸ್ಟ್ನೇ ಬಾರಿ ಬರ್ತಿರೋದ ಜಾತ್ರೆಗೆ ಅಥವಾ ಮುಂಚೆ ಯಾವಾಗಾದ್ರೂ ಬಂದಿದ್ರಾ?
ಮುಂಚೆ ಒಂದು ಸಲ ಬಂದಿದ್ದೆ, ಒಂದು 5 ವರ್ಷ ಹಿಂದೆ ಬಂದಿದ್ದೆ.
ಎಷ್ಟು ವರ್ಷದಿಂದ ಸರ್? 5 ವರ್ಷದಿಂದ ಬಂದಿದ್ರಿ. ಹೆಂಗ ಅನ್ಸುತ್ತೆ ಸರ್, ಅಂದ್ರೆ ಮುಂಚೆ ಬಂದಿದ್ದ ಜಾತ್ರೆಗೂ ಈಗ ಇರೋ ಜಾತ್ರೆಗೂ ಎಂತರ ವ್ಯತ್ಯಾಸ ಕಾಣಿಸ್ತಾ ಇದೆಯಾ ನಿಮಗೆ?
ಈಗ ಸಿಕ್ಕಾಪಟ್ಟೆ ರಸ್ ಇದು.
ಸಿಕ್ಕಾಪಟ್ಟೆ ನಮ್ಮ ಅಂದ್ರೆ ಭಕ್ತಾದಿಗಳು ಹೆಚ್ಚು ಸಂಖ್ಯೆ ಬರ್ತಾ ಇದ್ದಾರೆ ಅಂತ. Thank you sir, thank you. Sir, ಯಾವ ಊರಿಂದ ಬಂದಿರೋದು ಸರ್? ಯಾವ ಊರಿಂದ ಬಂದಿರೋದು? ಮುಂಚೆ ಯಾವಾಗಾದ್ರೂ ಜಾತ್ರೆಗೆ ಬಂದಿದ್ದೀರಾ? ಮುಂಚೆ ಬಂದಿದ್ದು ಅಂದ್ರೆ ಹೋದ ವರ್ಷ ಜಾತ್ರೆಗೆ ನೀವು ಬಂದಿದ್ದೀರಾ ಸರ್? ಈಗ ಹೋದ ವರ್ಷ ಜಾತ್ರೆಗೂ ಸಂಖ್ಯೆ ಆಗಿ. Thank you sir, thank you, thank you, thank you.
Prithviraj ಅಂತ.
Prithviraj sir, ಇದೇ ಊರವರ ಅಥವಾ ಯಾವ?
ಜಾತ್ರೆಗೆ ಬಂದಿದ್ದೀರಾ?
ಸಣ್ಣ ಇರುವಾಗ ಬಂದಿದ್ದೆ, ಇದು ಎರಡನೇ ಸಲ.
ಇದೇ ಎರಡನೇ ಸಲ. ಅಂದ್ರೆ ಸಣ್ಣತಿರ್ಬೇಕಾದ್ರೆ ಬಂದಿದ್ದೀರಾ ಅಂತ ಸುಮಾರು.
ಎರಡನೇ ಸಲ. ಹಾಂ, ಚಿಕ್ಕವನಿದ್ದಾಗ ಬಂದಿದ್ದು.
ಈಗ ಏನಾದ್ರು ಅಂದ್ರೆ ನೀವು ಹೆಂಗೆ ಅನಿಸ್ತಾ ಇದೆ ಸಿರ್ಸಿ ಜಾತ್ರೆ ನೋಡಿ? ಏನಾದರೂ ಎಂತ ಇಷ್ಟು ಜನ ಇದ್ದಾರೆ, ನೀವು ಅನ್ಕೊಂಡಿದ್ರಿಗಿಂತ ಜಾಸ್ತಿ ಏನಾದ್ರು ಎಕ್ಸ್ಪೆಕ್ಟೇಷನ್ ಇದೆಯಾ?
ಇಲ್ಲ.
ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರಾ?
ಇಲ್ಲ, ಸೇಮ್ ಇದೆಯಪ್ಪ.
ಸೇಮ್ ಇದೆ ಅಂತ. ಅಂದ್ರೆ ಅಮ್ಮನ ಬಗ್ಗೆ ಅಂದ್ರೆ ಮುಂಚೆಯಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ರಾ ಅಥವಾ ಇದೇ ಮೊದಲನೇ ಬಾರಿ ಅಮ್ಮನ ನೋಡ್ತಾ ಇರೋದಾ?
ಇಲ್ಲ, ಅಂದರೆ ಇದು ಕರ್ನಾಟಕಕ್ಕೆ ಪ್ರಸಿದ್ಧ ಜಾತ್ರೆ ಅಲ್ಲ, ಅದ್ರ ಸಲುವಾಗಿ ಬಂದಿದ್ದು.
ಪ್ರಸಿದ್ಧ ಜಾತ್ರೆ, ಸುಪ್ರಸಿದ್ಧ ಜಾತ್ರೆ, ನಂಬರ್ 1. ಸರ್, ಗಂಟೆಗೆ ಬಂದಿದ್ರ ಸರ್ ಲೈನಿಗೆ?
ಜಸ್ಟ್ ಒಂದು ಹಾಫ್. ತಾವ್ಯಾರಂತ ಗೊತ್ತಾಗ
Malenadu Vlogger YouTube ಚಾನಲಿಂದ, YouTube channel ಇದೆ. Thank you sir.
ಅಂದರೆ ಅಮ್ಮನ ದರ್ಶನ ಪಡ್ಕೊಂಡು ಹೋಗುವಂತ ಬಂದಿದ್ವಿ. ಎರಡನೇ ಸಲ ಬಂದಿದ್ದು.
ಎರಡನೇ ಸಲ ಅಂದರೆ ಎಷ್ಟು ವರ್ಷದಿರ್ಬೇಕಾದ್ರೆ ನೀವು ಬಂದಿದ್ದು?
ಒಂದು 4th standard, 5th standard.
4th Standard, 5th standard ಇರ್ತಾ. ಖುಷಿ ಆಗ್ತಾ ಇದೆಯಾ ಅಮ್ಮನ ನೋಡಿ ಈ ಒಂದು ಇದ್ರೊಳಗೆ? ಹೆಂಗೆ ಅನಿಸ್ತಾ ಇದೆ? ಈ ಬಿಸಿಲಿಗೆ ಬಂದು ಕಷ್ಟ ಆಯಿತು ಅಂತಂದ್ರು ಅನಿಸ್ತಾ ಇದೆಯಾ?
ಹಾಂ, ಖುಷಿ ಆಗ್ತದೆ. ಇಲ್ಲ, ಹಾಗೇನು ಅನಿಸ್ತದೆ.
ಏನು ಅನಿಸ್ತಾ ಇಲ್ಲ. Thank you sir.
ಹಾಂ, ಓಕೆ.
ಇದೇ ಊರವರ? ಯಾವ ಊರವರು? ಅಂಕೋಲದಿಂದ. ಇದೇ ಮೊದಲನೇ ಬಾರಿ ಜಾತ್ರೆಗೆ ಬರ್ತಾ ಇದ್ರು ಅಥವಾ ಮುಂಚೆ ಯಾವಾಗಾದ್ರೂ ಜಾತ್ರೆಗೆ ಬಂದಿದ್ದೀರಾ? ಬಂದಿದ್ರಾ ಮೇಡಮ್ ಲೈನಿಗೆ?
ನಾವು ಬೆಳಿಗ್ಗೆ 9 ಗಂಟೆ.
ಬೆಳಗ್ಗೆ 9. ಹೌದು, ಬೆಳಗ್ಗೆ 9 ಗಂಟೆಯಿಂದ ಲೈನಲ್ಲಿದ್ದೀರಾ?
ಇಲ್ಲ ಇಲ್ಲ,
ಇಲ್ಲ. ಎಷ್ಟು ಗಂಟೆಗೆ ಲೈನಿಗೆ ಬಂದಿದ್ದೀರಾ ಮೇಡಮ್?
ಈಗ ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಯಿತು. ಹೆಂಗೆ ಅನಿಸ್ತಾ ಇದೆ? ಏನಾದರೂ ವ್ಯವಸ್ಥೆ ಒಳಗೆ ಚೇಂಜಸ್ ಏನಾದರೂ ಆಗ್ಬೇಕಂತ ಅನಿಸ್ತಾ ಇದೆಯಾ?
ಇನ್ನು ನೋಡ್ಬೇಕು ಒಳಗೆ ಏನಿದೆ ಏನು ಗೊತ್ತಿಲ್ಲ.
ಒಳಗಿದೆ ಅಂತ. Thank you madam, thank you.
ನಮ್ಮ ಹೆಸರು ದಿನೇಶ್ ಅಂತ.
Vignesh, ಯಾವರಿಂದ ಬಂದಿರೋದು ಸರ್?
ನಾವು ಶಿಕಾರಿಪುರದಿಂದ ಬಂದಿದ್ದೀವಿ, ಶಿವಮೊಗ್ಗ. ಹೌದು.
ಶಿಕಾರಿಪುರದಿಂದ. ಇದೇ ಮೊದಲನೇ ಬಾರಿ ಜಾತ್ರೆ ಅಟೆಂಡ್ ಆಗ್ತಿದ್ರ ಅಥವಾ ಮುಂಚೆ ಯಾವಾಗಾದ್ರೂ ಅಟೆಂಡ್?
ಇಲ್ಲ, ಮುಂಚೆ ಎಲ್ಲ ನನಗೆ ಗೊತ್ತಿದ್ದಿಲ್ಲ, ಚಿಕ್ಕ ಹುಡುಗ ಇದ್ದೆ.
ಹಾಂ ಹಾಂ, ಅಲ್ಲಿಂದ ಬಂದು.
ಈಗ ಬೆಂಗಳೂರಲ್ಲಿ ಇದ್ದೀನಲ್ಲ, ಈಗ ಅಲ್ಲಿಂದ ಬಂದಿದ್ದೀವಿ.
ಅಂದರೆ ಅಮ್ಮನ ಮೇಲೆ ನಂಬಿಕೆ ಅನ್ನೋದೇನಾದರೂ ಇದೆಯಾ? ಅಂದರೆ ಯಾರು ಹೇಳಿದ್ರು ಅಮ್ಮನವ್ರ ಜಾತ್ರೆ ನಡೀತಾ ಇದೆ ಅಂತ?
ಇಲ್ಲ, ಪ್ರತಿ 2 ವರ್ಷ 3 ವರ್ಷ ಒಂದ್ಸತಿ ಆಗುತ್ತಲ್ಲ,
ಈಡೇರುತ್ತೆ. ಮನೆ ದೇವರು ಮಾರಮ್ಮ, ಮನೆ ದೇವರು. ಅಂದರೆ ಎಷ್ಟು ಗಂಟೆಗೆ ಬಂದಿದ್ದೀರಾ ಮತ್ತೆ ಈ ಲೈನಿಗೆ?
ಬೆಳಗ್ಗೆ ಬಂದಿರೋದು.
ಬೆಳೆ 9 o'clock.
ಬೆಳಗ್ಗೆ 9 o'clock, Half an hour ಆಯ್ತು ಅಷ್ಟೇ.
ಬೆಂಗಳೂರಿಂದ ಅಷ್ಟು ಬರೋಕ್ಕಾಗಲ್ಲ, ಇಲ್ಲಿ ಆಲ್ಟ್ ಆಗಿದ್ದೀವಿ, ಅಲ್ಲಿಂದ ಈ ಕಡೆ ಬರ್ತಿರೋದು.
ಹಾಂ, ಈ ಕಡೆ ಬರ್ತಾ ಇರೋದು.
ಹೌದು
ಅಂದ್ರೆ ಅಮ್ಮನ ಮೇಲೆ ಅಷ್ಟು ಪ್ರೀತಿ ನಂಬಿಕೆ ಇದೆ ಅಂತ ಹೇಳಿ.
ಹೌದೌದು.
ಅಂದ್ರೆ ನೀವೇನಾದ್ರೂ ಊಹಿಸಿದ್ರ ಈ ಥರ ಜಾತ್ರೆ ಇರತ್ತೆ, ಹೀಗಿರತ್ತೆ ಅಂತ ಏನಾದ್ರು ಅನ್ಕೊಂಡಿದ್ರಾ?
ಚಿಕ್ಕ ವಯಸ್ಸಲ್ಲಿ ನಮಗೆ ಅಷ್ಟೊಂದು ಗೊತ್ತಿದ್ದಿಲ್ಲ.
ಹಾಂ,
ಈಗ ಬೇರೆ ಹೇಳ್ತಾರಲ್ಲ ನೋಡಿ ಹೆಂಗಿರುತ್ತೆ ಅಂಬ, ನಾವು ಫ್ರೀ ಹಾಲಿಡೇ ಇದ್ದಾಗ ಬರ್ತೀವಿ.
ದಕ್ಷಿಣ ಭಾರತದಲ್ಲೇ ಇದು ದೊಡ್ಡ ಜಾತ್ರೆ ಕರ್ನಾಟಕ.
ಕರ್ನಾಟಕದಲ್ಲ ಸುಪ್ರಸಿದ್ಧ ಜಾತ್ರೆ ಇದು, ನಂಬರ್ 1.
ನಂಬರ್ 1 ಜಾತ್ರೆ ಇದು.
ಹೌದು.
ಅಂದರೆ
ಅಂದ್ರೆ ನೀವು ಅನ್ಕೊಂಡಿದ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತಾ ಅಥವಾ ಇದ್ರಿಗಿಂತ ಅಂದ್ರೆ ಕಮ್ಮಿ ಅನ್ಕೊಂಡಿದ್ರ, ಇಷ್ಟು ಜನ ಬರ್ತಾರೆ ಅಂತೆಲ್ಲ ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ, ಅದು ಅಂದ್ಕೊಂಡಿದ್ದಿಲ್ಲ.
ಇಷ್ಟು ಅನ್ಕೊಂಡು. ಹಾಂ,
ಇಷ್ಟು ಜನ ಜಾಸ್ತಿನೇ ಇದ್ರಂತೆ, ಇನ್ನು ಇನ್ನು ಬಂದಿರೋದು.
ಇವಾಗ ಮುಗೀತಾ ಬರ್ತಾ ಇರೋದು.
ಇವತ್ತು ನಾಳೆ ಒಂದಿನ, ನಾಳೆ 10 ಗಂಟೆವರೆಗೂ ಮಾತ್ರ ದೇವಸ್ಥಾನ ದರ್ಶನಕ್ಕೆ ಮತ್ತಿರೋದು. ಸೊ ಅನ್ನ ಖುಷಿ ಆಯ್ತು ಹಾಗಾದ್ರೆ ಅಮ್ಮನವ್ರ ದರ್ಶನ ತಗೊಂಡು.
ತುಂಬ ಖುಷಿ ಆಗುತ್ತೆ.
ಇವಾಗ ನೋಡೋಕೆ ಖುಷಿ ಆಗ್ತಾ ಇದೆ ಅಂತ. Thank you.
ಅಂದರೆ ಒಳ್ಳೇದಾಗುತ್ತೆ ಅಂತಂದರೆ ನಾವು ಮುಂಚೆನೂ ಒಳ್ಳೇದಾಗಿದೆ, ಹಂಗಾಗಿ ಬರ್ತಾ ಇದ್ದೀವಿ.
ಚೇಂಜಸ್ ಏನಾದ್ರು ಆಗ್ಬೇಕಂತ ಅನಿಸ್ತಾ ಇದೆಯಾ
ಹೌದು, ಅದಕ್ಕೆ ತಾನೇ ಬರೋದು. ಹಳ್ಳಿ ಅಂದ್ಬಿಟ್ಟು ಬಂದಿರು.
ಅಲ್ವಾ?
ಹೌದು, okay.
Thank you, thank you sir, thank you.
ವಿಷ್ಣು, ಯಾವ ಊರಿಂದ ಬಂದಿರೋದು ಸರ್?
ಭಟ್ಕಳ.
ಭಟ್ಕಳದಿಂದ. ಇದನ್ನೇ ಮೊದಲನೇ ಬಾರಿ ಜಾತ್ರೆಗೆ ಬರ್ತಿರೋದಾ ಅಥವಾ ಮುಂಚೆ?
ಇಲ್ಲ, ಇದು ಎರಡನೇ ಸಲ ಬಂದು.
ಎರಡನೇ ಸಲ. ಅಂದರೆ ಹೋದ ವರ್ಷ ಬಂದಿದ್ರಾ?
ಹೋದ ವರ್ಷ ಅಲ್ಲ, ಹಾಂ, 2 ವರ್ಷದಿಂದ.
2 ವರ್ಷದಿಂದ. ಅಂದರೆ ಹೆಂಗೆ ಅನಿಸ್ತದೆ ಸರ್, ಹೋದ ವರ್ಷ ನೀವು ಮುಂಚೆ ಜಾತ್ರೆಗೆ ಬಂದಿದ್ದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಇಲ್ಲ, ಹೊಸದಿಯಿಂದ ಈ ಸಲ ಜಾಸ್ತಿ ಜನ ಇದ್ದಾರೆ.
ಜಾಸ್ತಿ ಜನ ಇದ್ದಾರೆ ಅಂದರೆ ತುಂಬ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ.
ಹೌದು ಹೌದು, ಜಾಸ್ತಿ.
ಅಂದರೆ ನಿಮಗೆ ಅಮ್ಮನ ಮೇಲೆ ಅಪಾರ ಭಕ್ತಿ ಏನಾದರೂ ಇದೆಯಾ?
ಹಾಂ, ಭಕ್ತಿ ಇದೆ.
ಭಕ್ತಿ ಇದೆ ಅಲ್ಲ.
ಹಾಂ, ಹೌದು.
ಹಂಗೆ ಏನಾದ್ರು ಸೇವೆ ಗಿವೆ ಕೊಡ್ತಾ ಇದ್ದೀರಾ ದೇವಸ್ಥಾನಕ್ಕೆ? ಅಂದರೆ ಹಿಂಗೆ ಹಣ್ಣು ಕಾಯಿ
ಸೇವೆ ಹೀಗೆ ದರ್ಶನ, ಹಣ್ಣು ಕಾಯಿ ಮಾಮೂಲಿ. ಹಾಂ,
ಅರ್ಶ ಇದೆ. ಆಮೇಲೆ ಎಷ್ಟು ಗಂಟೆಗೆ ಬಂದಿದ್ದೀರಾ ಸರ್ ಲೈನಿಗೆ?
ನಾವಿವಾಗ ಜಸ್ಟ್ ಬಂದ್ವಿ, ಭಟ್ಕಳದಿಂದ ಬಂದ್ವಿ.
ಭಟ್ಕಳದಿಂದ ಈಗ ಜಸ್ಟ್ ಲೈನಿಗೆ ಬಂದಿದ್ದೀರಾ.
ಹೌದು ಹೌದು, okay.
Okay sir, thank you, thank you sir, thank you.
Bhanushankar,
Bhanushankar, ಯಾವ ಊರಿಂದ ಬಂದಿರೋದು ಸರ್?
ಕೋಲಾರಿಂದ.
ಕೋಲಾರದಿಂದ. ಕೋಲಾರದಿಂದ ಬಂದಿದ್ದೀರಾ, ನೈಸ್. ಅಂದರೆ ಫಸ್ಟ್ನೇ ಟೈಮ್ ಬರ್ತಿರೋದು ಅಥವಾ ಮುಂಚೆ ಯಾವಾಗಾದ್ರೂ ಬಂದಿದ್ದೀರಾ?
First time.
First time ಬಂದಿರ. ಅಂದರೆ ಯಾರು ಹೇಳಿದ್ರು ಸರ್ ಇಲ್ಲಿ ಸಿರ್ಸಿ ಜಾತ್ರೆ ನಡೀತಾ ಇದೆ ಅಂತ?
ಇಲ್ಲ, ಹಿಂಗೆ ಫ್ರೆಂಡ್ಸ್ ಮುಖಾಂತರ ಗೊತ್ತಾಯ್ತು.
ಫ್ರೆಂಡ್ಸ್ ಮುಖಾಂತರ ಗೊತ್ತಾಯಿತು. ಅಂದರೆ ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀರಾ. ಹಾಗಾದರೆ ಹೇಗೆ ಅನ್ನಿಸ್ತಾ ಇದೆ ಸಿರ್ಸಿ? ಈ ಥರ ಎಕ್ಸ್ಪೆಕ್ಟೇಷನ್ ಏನಾದ್ರು ಮಾಡಿದ್ರಾ, ಹೀಗಿರ್ಬೋದು ಅಂತ ಏನಾದ್ರು ಹೇಳಿದ್ರು?
ಫ್ರೆಂಡ್ಸ್ ಹೇಳಿದರು, ಬಟ್ ನನಗೆ
ಅಂದರೆ ಅನ್ಕೊಂಡಿದ್ದೀರಾ ಹೀಗೆ ಇರ್ತದ ಅಂತ?
ಹೀಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಇರ್ಲಿಲ್ಲ. ಅಂದರೆ ಜನ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಹೆಂಗೆ ಅನಿಸ್ತಾ ಇದೆ ಇದನ್ನೆಲ್ಲ ನೋಡಿ?
ತುಂಬ ಕ್ರೌಡ್ ಇದೆ, ಫುಲ್ಲು ಭರ್ಜರಿಯಾಗಿದೆ.
ಅಡ್ಡಿಲ್ಲ, ಹಂಗಾದ್ರೆ ಭರ್ಜರಿ ಆಗಿದೆ. ಅಂದ್ರೆ ಅಮ್ಮ ನೋಡಿದ್ರ ಮುಂಚೆ ಯಾವಾಗಾದ್ರೂ ಅಥವಾ ಇವಾಗಲೇ ಫಸ್ಟ್ ನೋಡ್ತಾರದ?
ಈಗಲೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಅಮ್ಮ ನೋಡ್ತಿರೋದು, ಫಸ್ಟ್ ಟೈಮ್.
ಹೌದು,
ನೈಸ್. ಎಷ್ಟು ಗಂಟೆಗೆ ಬಂದಿದ್ದೀರಾ ಲೈನಿಗೆ?
1 ಅವರ್ ಆಯಿತು.
1 ಅವರ್ ಆಯ್ತಾ? ಅಂದ್ರೆ ಇವತ್ತು ಬೆಳಗ್ಗೆ ಕೋಲಾರಿಗೆ ಬಂದ್ರೆ ಕೋಲಾರಿಂದ ಬಟ್ ಅಥವಾ ಇವತ್ತು ಮಧ್ಯಾಹ್ನ ಬಂದ್ರಿ?
ಮಧ್ಯಾಹ್ನ ಬಂದಿದ್ದು.
Okay sir, thank you, thank you sir.
Thank you.
Hi sir, ನಮಸ್ತೆ ಸರ್, ನಿಮ್ಮ ಹೆಸರು?
ಗೌತಮ್ ಅಂತ.
ಗೌತಮ್. ಯಾವ ಊರಿಂದ ಬಂದಿರೋದು ಸರ್?
ಇಲ್ಲೇ ಶಿರ್ಸಿನೇ.
ಶಿರಸಿ ಅವರು. ಅಂದರೆ ಇದನ್ನು ಫಸ್ಟ್ ಟೈಮ್ ಇವತ್ತು ಬರ್ತಾ ಇರೋದಾ ಅಥವಾ ಮುಂಚೆ ಯಾವಾಗಾದ್ರೂ ಬಂದಿದ್ದೀರಾ?
ಇಲ್ಲ, ನಾವು ಮುಂಚೆ ನಾನು ಪ್ರತಿ ವರ್ಷ ಬರ್ತೀವಿ. ಈಗ ಬೆಂಗಳೂರಲ್ಲಿರೋದು, ಬಟ್ ಇವಾಗ ಸದ್ಯಕ್ಕೆ ಬಂದು.
ಪ್ರತಿ ವರ್ಷ. ಇವತ್ತು ದರ್ಶನಕ್ಕೆ ಬರ್ತಾ ಇದ್ದೀರಾ?
ಹೌದು. ನಿಮ್ದು ಯಾವ ಟಿವಿ?
ಸರ್ ಈಗ ಇವತ್ತು ಬೆಂಗಳೂರಿಂದ ಇವತ್ತು ಬಂದಿದ್ದ?
ಇಲ್ಲ, ಸ್ಯಾಟರ್ಡೇನೆ ಬಂದದ್ದು.
ಸ್ಯಾಟರ್ಡೆ ಬಂದಿದ್ದ. ಅಂದರೆ ದರ್ಶನಕ್ಕೆ ಇವತ್ತು ಬರ್ತಾ ಇದ್ದೀರಾ ಅಮ್ಮನಿಗೆ.
ಇವತ್ತು ದರ್ಶನಕ್ಕೆ ಇವತ್ತು ಬಂದದ್ದು.
ಏನಾದರೂ ವ್ಯವಸ್ಥೆ, ಈಗ ಹೋದ ವರ್ಷ ಜಾತ್ರೆ ನೋಡಿದ್ರಿ, ಈ ವರ್ಷ ಜಾತ್ರೆಗೂ ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಇಲ್ಲ, ವ್ಯತ್ಯಾಸ ಅಂತ ಏನಿಲ್ಲ, ನಾರ್ಮಲಿ ಎಲ್ಲ ಸೇಮೇ ಅನ್ಸುತ್ತೆ ನನಗೆ.
ಸೇಮ್ ಅನ್ನಿಸ್ತಾ ಇದೆ.
ಮುಂಚಿನ ಹೆಂಗಿದೆ ಹಾಗೆ ರಶ್ ಎಲ್ಲ ನೋಡಿದ್ರೆ ಅಷ್ಟೇ ಇದೆ, ಸೇಮ್ ಇದೆ.
ಏನಾದ್ರು ಸೇವೆ?
ನಾರ್ಮಲಿ ಪ್ರತಿ ಸಲ ಬಂದಾಗ ಅದು ಮಾಡಿಸೋದು.
Okay sir, thank you. ಎಷ್ಟು ಗಂಟೆಗೆ ಬಂದಿದ್ರ ಸರ್ ಈ ಲೈನಿಗೆ?
ಈಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದು ಈಗ.
ಈಗ ಇಲ್ಲಿ ಗಂಟೆ ಲೈನ್ ಇತ್ತು. ಬನ್ನಿ ಈಗ ಮತ್ತೆ ಮುಂದಗಡೆ ಹೋಗ್ತಾ ಎಷ್ಟು ದಾರಿ ಉದ್ದಕ್ಕೂ ಜನ ಇದ್ರು ಅಂತ ತೋರಿಸ್ತೀನಿ. ಇನ್ನು ಮಾರಮ್ಮನ ದೇವಸ್ಥಾನದ ಹತ್ರ ದರ್ಶನ ಮುಗಿಸ್ಕೊ ಬಂದವ್ರನ್ನ ಕೇಳೋಣ, ಮಾತಾಡ್ಸೋಣ, ಹೇಗಿತ್ತು ಅವ್ರ ದರ್ಶನ, ಹೇಗಾಯ್ತು ಅಂತ. ಸೊ ಬನ್ನಿ ಹೋಗೋಣ. ಹಲೋ ಫ್ರೆಂಡ್ಸ್, ಇನ್ನು ನೀವು ಪ್ರತಿದಿನ ಜಾತ್ರಾ ಸಮಯದೊಳಗೆ ನಮ್ಮ ಸ್ಕೌಟ್ಸ್ ಹಾಗೂ ಗೈಡ್ಸ್ ಮತ್ತು ಗುರು ಸರ್ ಹಾಗೆ ವೀರೇಶ್ ಸರ್ ಎಷ್ಟು ಸಪೋರ್ಟ್ ಮಾಡಿದಾರೆ ಪ್ರತಿಯೊಂದು ಕಡೆನೂ ನೀವು ನೋಡಿರ್ತೀರ. ಇನ್ನು ಬನ್ನಿ, 8 ದಿನದ ಅವರ ಕಾರ್ಯಕ್ರಮ ಹೇಗಿತ್ತು, ಹಾಗೆ ಹೇಗಿತ್ತು ಜಾತ್ರೆ, ಯಾವ ಮಟ್ಟಿಗಾಯಿತು, ಹೇಗಾಯಿತು ಪ್ರತಿಯೊಂದು ಕೇಳೋಣ. ಮತ್ತು ನಮ್ಮ ಜಾತ್ರೆಯಲ್ಲಿ ಸೇವೆ ಸಲ್ಲಿಸಿರುವಂತಹ ಸ್ಕೌಟ್ಸ್ ಹಾಗೂ ಗೈಡ್ಸ್ ಅವ್ರು ಹೇಗಾಯಿತು ಅವ್ರದ್ದೆಲ್ಲ ನೋಡ್ತಾ ಇರ್ತಾರೆ. ಪ್ರತಿಯೊಂದು ಪೇಪರ್, ನ್ಯೂಸ್ ಚಾನಲ್ಸ್ ಎಲ್ಲದರೊಳಗೂ ಕಾಣಿಸ್ತಾ ಇರುತ್ತೆ. ನಮ್ಮ ಯೂನಿಫಾರ್ಮ್ ಆಗಿರುವಂಥದ್ದು, ನಮ್ಮ ಯೂನಿಫಾರ್ಮ್ ಯಾವಾಗಲೂ ಎದ್ದು ಕಾಣ್ತಾ ಇತ್ತು. ಬನ್ನಿ ಅವ್ರ ಹತ್ರ ಮಾತಾಡೋಣ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಾಯಿತು ಪ್ರತಿಯೊಂದು ಕೇಳೋಣ.
ನಿಮ್ಮ ಹೆಸರು?
ಚೇತನ್.
ಚೇತನ್. ನೀವು ಎಲ್ಲಿಂದ ಬಂದಿರೋದು?
ನಾವು ಶಿವಮೊಗ್ಗದಿಂದ ಬಂದಿರೋದು.
ಶಿವಮೊಗ್ಗ ಅಂದ್ರೆ ಸಿರ್ಸಿ ಜಾತ್ರೆಗೆ ನೀವು ಶಿವಮೊಗ್ಗದಿಂದ ಸರ್ವಿಸ್ ಕೊಡಕ್ ಬಂದಿದ್ದೀರಾ?
ಹೌದು ಹೌದು, ಶಿರಸಿ ಜಾತ್ರೆಗೋಸ್ಕರ ಬಂದಿರೋ, ಶಿವಮೊಗ್ಗದಿಂದ ಸರ್ವಿಸ್ ಕೊಡೋಕ್ಕೋಸ್ಕರ.
ಹೇಗಿದೆ ಸರ್ವಿಸ್? ಎಷ್ಟು ದಿನ ಆಯ್ತು ಈಗ ಸರ್ವಿಸ್ ಕೊಡಕ್ ಸ್ಟಾರ್ಟ್?
ನಾವು ಸರ್ವಿಸ್ ಶುರು ಮಾಡಿ ಇವತ್ತಿಗೆ 4 ದಿವಸ ಆಯಿತು. ನಾವು ಸೆಕೆಂಡ್ ಬ್ಯಾಚಿಗೆ ಬಂದಿದ್ದು. ನಮಗೆ 2 ಶಿಫ್ಟ್ ವೈಸ್ ಸರ್ವಿಸ್ ಕೊಡಲಿದ್ದಾರೆ. ಮಾರ್ನಿಂಗ್ 5 to 1 ಒಬ್ಬರು ಮಾಡ್ತೀವಿ, ಮತ್ತು 1 to 10 ಒಬ್ಬರು ಮಾಡ್ತೀವಿ.
ವಾವ್,
ನಾವು ಮಾರ್ನಿಂಗ್ ಶಿಫ್ಟಲ್ಲಿ ಇರೋದು. ಮಾರ್ನಿಂಗ್ ಇವಾಗ ಎಕ್ಸ್ಟ್ರಾ ಜನ ಜಾಸ್ತಿ ಇದ್ದಾಗ ಎಕ್ಸ್ಟ್ರಾ ಡ್ಯೂಟಿ ಕೇಳಿದಾಗ ಎಕ್ಸ್ಟ್ರಾ ಮಾಡೇ ಮಾಡ್ತೀವಿ.
ಮಾಡೇ ಮಾಡಿ.
ಒಟ್ಟು ಮಾರ್ನಿಂಗ್ 5ಗೆ ಬಂದರೆ ಹೆಚ್ಚು ಕಮ್ಮಿ 4 ಟು ಸಂಜೆ ಈವ್ನಿಂಗ್ ಒಂದು 4 to 5ಗೆ ಮನೆಗೆ ಹೋಗ್ತೀವಿ. ಮನೆ ಅಂದರೆ ಉಳಿಯೋಕೆ ವ್ಯವಸ್ಥೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀವಿ. ಇನ್ನು ನಾಳೆ ಒಂದು ದಿವಸ ಫೈನಲ್ ಒಂದಿದೆ, ಅದು ಮುಗಿಸ್ಕೊಂಡು ಶಿವಮೊಗ್ಗ ಹೋಗ್ತೀವಿ ಮತ್ತೆ.
ಶಿವಮೊಗ್ಗ ಅಂದ್ರೆ ನೀವು ಮುಂಚೆ ಈಗ ಸ್ಕೌಟ್ಸ್ ಅಂಡ್ ಗೈಡ್ಸ್ ಬಿಟ್ಟು ಮುಂಚೆ ಯಾವಾಗಾದ್ರೂ ಸರ್ವಿಸ್ಗೆ ಬಂದಿದ್ದೀರಾ?
ಹೌದು. ಇಲ್ಲ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಸೇರಿ ನಾನು 6 ತಿಂಗಳಾಯ್ತು ಅಷ್ಟೇ, ತುಂಬ ಏನಾಗಿಲ್ಲ.
ಹಾ, ವಾ,
ನಂದು ಇದು 3ನೇ ಸರ್ವೀಸು. ಬಾಕಿ ಎಲ್ಲ ಸರ್ವಿಸ್ ಮಾಡಿದ್ದೆ, ಅದೆಲ್ಲ ಒಂದೊಂದು ದಿವಸ ಅಷ್ಟೇ ಮಾಡಿದ್ದಿದ್ದು. ಇದೊಂದು ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಒಂದು 5 ಡೇಸ್ ಸರ್ವಿಸ್ ಕೊಡೋಕೆ ನಂಗೆ ಅವಕಾಶ ಸಿಕ್ತು. ಇಲ್ಲಿರೋ ಜನನೂ ಅಷ್ಟೇ ಸಪೋರ್ಟ್ ಮಾಡಿದ್ರು. ಮತ್ತು ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಲೀಡರ್ಸ್ ಆಗಲಿ, ನಮ್ದೆಲ್ಲ ಏನೇನಿದೆ ಜಿಲ್ಲಾ ಸಂಸ್ಥೆಗಳು ಅವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೆಯ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆ. ಊಟ ತಿಂಡಿ ಕೊರತೆ ಯಾವುದೂ ಇಲ್ಲ. ಮುಂಚೆ ಎಲ್ಲ ಕೇಳಿದ್ದೆ ಊಟ ತಿಂಡಿ ಎಲ್ಲ ಸರಿ ಇರಲ್ಲ ಅಂತ, ಬಟ್ ಈಗಿನ ಇದರಲ್ಲೆಲ್ಲ ಕರೆಕ್ಟಾಗಿದೆ. ನಮಗೆ ಯಾವುದೂ ಕೊರತೆ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಅಮ್ಮ ಹೇಗಿದ್ದಾರೆ ನೋಡಿದ್ರ? ಅಮ್ಮ ನಮ್ಮ ಹೋಗ್ಲೇ ಇಲ್ವಾ?
ನಾವು ದರ್ಶನ ಮಾಡ್ಲಿಕ್ಕೆ ಹೋಗೇ ಇಲ್ಲ ಅಮ್ಮ ಇನ್ನು. ನಾಳೆ ದರ್ಶನ ಮಾಡ್ಬೋದು ಅಂತ ಇರೋದು. ಯಾಕಂದರೆ ನಮ್ಮ ಸರ್ವಿಸ್ ಎಲ್ಲ ಟೈಮ್ ಕಳೆದಿದೆ ಬಿಟ್ಟರೆ ದೇವಸ್ಥಾನ ಬಾಗಿಲು ನಿಂತ್ಕೊಂಡ್ರೆ ಅಮ್ಮಂಗೆ ನೋಡೋಕ್ಕಾಗಿಲ್ಲ ನಮ್ಮ ಕೈಲಿ ಇನ್ನು.
ಅಂದ್ರೆ ಅಮ್ಮನ ಸೇವೆಯಲ್ಲೇ ನೀವು ಇಡೀ ದಿನ ಕಳೆದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು,
ನೈಸ್ ನೋಡಿ. ಅಂದ್ರೆ ಪ್ರತಿ ವರ್ಷ ಈ ಜಾತ್ರೆ ಅನ್ನೋದೇನಿದೆ ಮಕ್ಕಳ ಪಾಲಿಗೆ ಬರೀ ಸೇವೆ ಕೊಟ್ಕೊಂಡು ಅದರೊಳಗೆ ಒಂದು ಖುಷಿ ನೋಡ್ತಾ ಇದ್ದಾರೆ. ಇನ್ನು ನಾವು ಬಂದಂತಹ ಭಕ್ತಾದಿಗಳು ದೇವ್ರನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ, ಇವರು ಭಕ್ತಾದಿಗಳನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. Thank you so much bro. Next ವರ್ಷ ಜಾತ್ರೆಗೂ ಬರ್ರಿ, ನಮ್ಮ ಸೇವೆ ಸರ್ವ್ ಮಾಡಿ.
ಬಂದೇ ಬರ್ತೀವಿ, ಬಂದೇ ಬರ್ತೀವಿ.
Thank you. ನಿಮ್ಮ ಹೆಸರು?
ಇನ್ನು ಎಷ್ಟು ನಾನಿರೋ ಚೇತನ್ ಅಂತ, ನಾನು ಎಷ್ಟು ವರ್ಷ ಬದುಕಿರ್ತೀನಿ ಅಷ್ಟು ವರ್ಷನೇ ದೇವ್ರ ಸೇವೆ ಮಾಡೋಕ್ಕೆ ಬಂದೇ ಬರ್ತೀನಿ.
Chetan. Wow, thank you so much. Thank you. ಇವ್ದೆಲ್ಲ ಮಾಡಿ ನೋಡ್ತಾ ಇದ್ರ ಇವಾಗ ಎಲ್ಲ ರೇಂಜಸ್.
ನಿಮಗೀಗ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಇನ್ನು ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡಿ.